ಕರ್ನಾಟಕ ಸರ್ಕಾರದ ಮುಜರಾಯಿ ಆಯುಕ್ತರ ಅನುಮತಿಯೊಂದಿಗೆ ಈ ದಿನ ಮೊದಲನೆಯ ಪ್ರಮುಖ ದೇವಾಲಯದ ಚಿತ್ರೀಕರಣವನ್ನು ಬಿಡುಗಡೆ ಮಾಡುತ್ತಿದ್ದೇವೆ.
ಪುರಾಣ ಪ್ರಸಿದ್ಧ KadalekayiParasheಗೆ ಹೆಸರಾದ ದೊಡ್ಡ ಗಣೇಶ ದೇವಸ್ಥಾನವು ಬೆಂಗಳೂರಿನ ಬಸವನಗುಡಿ, ಬೆಂಗಳೂರು ದಕ್ಷಿಣಕ್ಕೆ ರೈಲ್ವೆ ನಿಲ್ದಾಣದಿಂದ ಸುಮಾರು ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಇದು ಗಣೇಶನ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಆನೆಯ ತಲೆಯ ದೇವರನ್ನ ಮೊದಲು ಅಥವಾ ಯಾವುದೇ ಧಾರ್ಮಿಕ ಸೇವೆಯ ಆರಂಭದಲ್ಲಿ ಪೂಜಿಸಲಾಗುತ್ತದೆ ಮತ್ತು ಅಡೆತಡೆಗಳನ್ನ ನಿವಾರಿಸುತ್ತದೆ. ಸುಮಾರು ಐನೂರಕ್ಕೂ ಅಧಿಕ ವರ್ಷದ ಹಳೆತನ ಈ ದೇವಸ್ಥಾನಕ್ಕಿದೆ. ಬ್ರಹ್ಮಾಂಡ ರೂಪಿಯಾಗಿ ಇಲ್ಲಿನ ಗರ್ಭಗುಡಿಯಲ್ಲಿ ವಿಘ್ನೇಶ್ವರನು ಸ್ವಯಂ ಉದ್ಭವವಾಗಿದ್ದು, ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತಾರರಲ್ಲಿ ಕೆಂಪೇಗೌಡರ ಕಾಲದಲ್ಲಿ ಈ ದೊಡ್ಡ ಗಣಪತಿ ದೇವಸ್ಥಾನವನ್ನ ನಿರ್ಮಿಸಲಾಯಿತು. ಧರೆಯ ಗರ್ಭದಿಂದ ಚಿಗುರೊಡೆದ ವಿಗ್ರಹ ನಂತರದ ದಿನಗಳಲ್ಲಿ ವಿನಾಯಕನನ್ನ ಹೋಲುವಂತೆ ರೂಪುಗೊಂಡಿತು. ಇದೇ ಕಾರಣಕ್ಕೆ ಕೆಂಪೇಗೌಡರ ಕಾಲದಲ್ಲಿ ಕೃತಕವಾಗಿ ಬ್ರಹ್ಮಾಂಡ ಕಲ್ಲಿಗೆ ವಿಘ್ನೇಶ್ವರನ ರೂಪ ನೀಡಲಾಯಿತು ಅನ್ನೋ ನಂಬಿಕೆ ಇದೆ. ಅದಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರ ನಂತರ ಈ ದೊಡ್ಡ ಗಣಪತಿ ದೇವಾಲಯ ಹಲವು ಬಾರಿ ಜೀರ್ಣೋದ್ಧಾರವಾಗಿದೆ. ಅಂದಹಾಗೆ ಇಡೀ ಬೆಂಗಳೂರಿನ ಮೂಲ ಕುರುಹುಗಳನ್ನ ಈ ದೊಡ್ಡ ಗಣಪತಿ ದೇವಾಲಯ ಪ್ರತಿಬಿಂಬಿಸುತ್ತದೆ ಅನ್ನೋ ವಾದ ಕೂಡ ಇದೆ. ಈ ಜನಪ್ರಿಯ ದೇವಾಲಯದ ಬೃಹತ್ ಗಣೇಶ ಅಂದಾಜು ಹದಿನಾರು ಅಡಿ ಎತ್ತರ ಮತ್ತು ಹದಿನಾಲ್ಕು ಅಡಿ ಅಗಲವಿದೆ. ದೊಡ್ಡ ಗಣೇಶ ದೇವಸ್ಥಾನವನ್ನ ಶಕ್ತಿ ಗಣಪತಿ ಮತ್ತು ಸತ್ಯ ಗಣಪತಿ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಬಸವನಗುಡಿಯ ದೊಡ್ಡ ಗಣೇಶ ದೇವಾಲಯದ ವಿಗ್ರಹವು ಅದರ ಬಲಭಾಗದಲ್ಲಿ ಬೆಳೆಯುತ್ತಿದೆ ಎಂದು ನಂಬಲಾಗಿದೆ. ದೊಡ್ಡ ಗಣೇಶನ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಇಲ್ಲಿ ವಿಶೇಷವಾಗಿ ವರ್ಷಕ್ಕೊಮ್ಮೆ ರೈತರು KadalekayiParashe ದಿನದಂದು ದೇವರಿಗೆ ಕಡಲೆಕಾಯಿ ಅಭಿಷೇಕ ನಡೆಯುತ್ತದೆ. ಹೂವಿನ ಅಲಂಕಾರ, ಗಂಧದ ಅಲಂಕಾರ, ಬೆಣ್ಣೆ ಅಲಂಕಾರ, ಕಡುಬಿನ ನೈವೇದ್ಯ ಈತನಿಗೆ ಬಲು ಪ್ರಿಯವಾದದ್ದು. ಈ ದೇವಸ್ಥಾನದಿಂದ ವಿಶೇಷ ಸೇವೆ ಶ್ರೀ ಗಣೇಶನ ವಿಗ್ರಹಗಳಲ್ಲಿ ಮಹಾಗಣಪತಿ, ಲಕ್ಷ್ಮೀ ಗಣಪತಿ, ಹರಿದ್ರ ಗಣಪತಿ, ಶಕ್ತಿ ಗಣಪತಿ, ವೀರ ಗಣಪತಿ, ಕ್ಷಿಪ್ರ ಪ್ರಸಾದ ಗಣಪತಿ, ವಲ್ಲಭ ಗಣಪತಿ ಹೀಗೆ ನಾನಾ ರೀತಿಯಲ್ಲಿ ಪ್ರಸಿದ್ಧವಾದ ಶ್ರೀ ದೊಡ್ಡ ಗಣಪತಿ. ಮುಖದಲ್ಲಿ ಪ್ರಸನ್ನವಾದ ಕಳೆ. ಈತನು ಭಕ್ತಾಭಿಷ್ಟಪ್ರದನೆಂದೇ ಪ್ರಸಿದ್ಧನು. ಈ ಅಭಯ ಪ್ರದನೆಂಬ ನಂಬಿಕೆಯಿಂದ ಭಕ್ತರು ತಾವು ಹೊಸದಾಗಿ ಖರೀದಿಸಿದ ವಾಹನಗಳನ್ನ ತಂದು ವಿಶೇಷ ಪೂಜೆ ಮಾಡ್ತಾರೆ. ಭಾದ್ರಪದ ಮಾಸದಲ್ಲಿ ಬರುವ ಗಣೇಶ ಚೌತಿ, ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು KadalekayiParashe ಜಾತ್ರೆ ಕೂಡ ಇಲ್ಲಿನ ವಿಶೇಷತೆ. ಈ ದೇವರ ಅಡಿದಾವರೆಯಿಂದ ಒಂದು ಕಾಲದಲ್ಲಿ ವೃಷಭಾವತಿ ಎಂಬ ನದಿಯು ಹರಿಯುತ್ತಿತ್ತು ಎಂಬ ಮಾತಿಗೆ ಸಾಕ್ಷಿ ರೂಪದಲ್ಲಿ ಇಂದು ದೇವನ ಮುಂಭಾಗದಲ್ಲಿರುವ ಕಟ್ಟೆಯ ಉದ್ದಕ್ಕೂ ಬರೆದ ಶಿಲಾಶಾಸನವು ಕಾಣಸಿಗುತ್ತದೆ. ಕಾಲಾನಂತರದಲ್ಲಿ ನಗರವು ಬೆಳೆದಂತೆಲ್ಲ ಪರಿಸರದ ನಿಸರ್ಗವೆಲ್ಲ ಕರಗಿ ಹೋದುದರಿಂದ ಆ ನದಿಯೂ ಸಹ ಇಂದು ಗುಪ್ತಗಾಮಿನಿ ಎಂದೆನಿಸಿಕೊಳ್ಳುತ್ತದೆ. DoddaBasavanna ಆ ಕಾಲದ ಬಸವನಹಳ್ಳಿ ಅಥವಾ ಸುಂಕೇನಹಳ್ಳಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದ್ದು, ಈಗ ಬಸವನಗುಡಿ ಎಂಬ ನಾಮಫಲಕದಿಂದ ಖ್ಯಾತಿಯಾಗಿದೆ. ಈ ದೇವಸ್ಥಾನದಲ್ಲಿ ಬಸವನ ಜೊತೆಯಲ್ಲಿ ಪಶುಪತಿ ಇದ್ದು, ಈ ದೇವಾಲಯದಲ್ಲಿ ಅನೇಕ ವಿಧವಾದ ಶಿವನ ವಿಶೇಷಣವಿದ್ದು, ಇದು ವೇದ ಹಾಗೂ ಆಗಮ ಶಾಸ್ತ್ರದಲ್ಲಿರುತ್ತದೆ. ಈ ದೇವಾಲಯವು ಶೈವಾಗಮ ಪದ್ಧತಿಯಲ್ಲಿ ಪೂಜೆ ನಡೆಯುತ್ತಿದ್ದು, ಇಲ್ಲಿ ಶಿವಲಿಂಗವಿದ್ದು Basavanna ನು ಶಾಂತರೂಪಿಯಾಗಿದ್ದು, ಈ ದೇವಸ್ಥಾನದಲ್ಲಿ ಋಗ್ವೇದದಲ್ಲಿ ವಿಮರ್ಶೆಯಾಗಿರುವ ರುದ್ರ ಋಷಭನಂತೆ ದೇವರ ಸ್ತೋತ್ರಗಳನ್ನ ಹೇಳಲಾಗುತ್ತಿದ್ದು ಎಂಬ ಇತಿಹಾಸ ಕೂಡ ಇದೆ. ಈ ದೇವಾಲಯದಲ್ಲಿ ಭಾರಿ ದೊಡ್ಡ ಪ್ರಾಕಾರವಿದ್ದು, ದೇವಸ್ಥಾನದ ಕಲ್ಯಾಣಿಯು ದೇವಾಲಯದ ಹಿಂದೆ ಇದ್ದು ಮತ್ತು ಈ ದೇವಸ್ಥಾನದಲ್ಲಿ ಬಹಳಷ್ಟು ಆಕರ್ಷಣೆಯುಳ್ಳ ದೇವಸ್ಥಾನದ ಮುಂಭಾಗದಲ್ಲಿ ಧ್ವಜಸ್ತಂಭವಿರುತ್ತದೆ. ದೇವಸ್ಥಾನದ ಒಳಗಿನ ಪ್ರಾಕಾರದಲ್ಲಿ ಆದರೆ ಗರ್ಭಗೃಹವು ಎಂಟು ಕಲ್ಲಿನ ಸ್ತಂಭದ್ದು, ಅದರಲ್ಲಿ ಬಸವನ ಶಿಲ್ಪಗಳನ್ನ ಕಾಣಬಹುದು. ಈ ದೇವಸ್ಥಾನದಲ್ಲಿ ರಾಜಗೋಪುರವಿದ್ದು ಹಾಗೂ ಬಹಳ ಎತ್ತರವಾದ ಮಹಾದ್ವಾರವಿರುತ್ತದೆ. ಈ ದ್ವಾರದಲ್ಲಿ ಉಮಾಮಹೇಶ್ವರ, ತಂಬೂರನಾರದ ಮತ್ತು ನಂದಿಯು ಶಿಲಾಶಾಸನವನ್ನ ಕಾಣಬಹುದು. ಈ ದೇವಸ್ಥಾನದಲ್ಲಿ ಶಿವರಾತ್ರಿ ಹಾಗೂ ಬಸವ ಜಯಂತಿಯನ್ನ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ದೇವಸ್ಥಾನವು ರೈತರ ದೇವಸ್ಥಾನವೆಂದೇ ಪ್ರಸಿದ್ಧಿಯಾಗಿದ್ದು, ಈ ದೇವಸ್ಥಾನಕ್ಕೆ ಬರುವ ರೈತರು ಹೆಣ್ಣು ಕರುಗಳನ್ನ ನೀಡುವಂತೆ Basavanna ನನ್ನ ಬೇಡಿಕೊಳ್ಳುವುದು ವಾಡಿಕೆಯಾಗಿರುತ್ತದೆ. ಈ ಬೇಡಿಕೆಯು ನೆರವೇರಿಸಿದಲ್ಲಿ Basavanna ನಿಗೆ ಹಾಲು, ಮೊಸರು, ಬೆಲ್ಲ, ಅಕ್ಕಿ, ಬಾಳೆಹಣ್ಣು ಮತ್ತು ಇನ್ನು ಇತರೆ ಇಷ್ಟಾರ್ಥವನ್ನ, ಅದರಲ್ಲೂ Basavanna ನಿಗೆ ಹಿಡಿಸುವಂತಹ ಪದಾರ್ಥಗಳನ್ನ ಆ ಕಾಲದಲ್ಲಿ ನೀಡುತ್ತಿದ್ದರೆಂಬ ಇತಿಹಾಸವಿದೆ. Basavanna ನು ಮತ್ತು ಈಶ್ವರ ಬಹಳಷ್ಟು ಶಕ್ತಿಶಾಲಿಯಾಗಿದ್ದು, ಭಕ್ತಾದಿಗಳು ಅನಾರೋಗ್ಯ ಸಮಸ್ಯೆಗಳಿಂದ ಪಾರಾಗಲು ಬೇಡಿಕೊಂಡು ಅದು ನೆರವೇರಿದಲ್ಲಿ Basavanna ನಿಗೆ ಕಂಚಿನ ಗಂಟೆಯನ್ನ ನೀಡುವ ಹರಕೆಯನ್ನ ನೆರವೇರಿಸುತ್ತಾರೆ. ದೇಗುಲವು ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹಾಗೂ ಸಂಜೆ ಐದರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ದೇಗುಲದ ಪಕ್ಕದಲ್ಲಿ ಬ್ಯೂಗಲ್ ರಾಕ್ ಗಾರ್ಡನ್ ಎಂದು ಕರೆಯಲ್ಪಡುವ ಸಂತೋಷಕರ ಉದ್ಯಾನದ ಆವರಣದಲ್ಲಿ ನಿರ್ಮಿಸಲಾಗಿದೆ.
ದೇವಾಲಯದ ಸಂಕೀರ್ಣವು ನಂದಿ ದೇವಾಲಯವನ್ನ ಸಹ ಒಳಗೊಂಡಿದೆ. ಇಲ್ಲಿ ಮಂಕುತಿಮ್ಮನ ಕಗ್ಗ ಖ್ಯಾತಿಯ ಡಿ ವಿ ಜಿ ಸೇರಿದಂತೆ ಅನೇಕ ಕವಿವರ್ಯರು ಸಹ ಸಮಯವನ್ನ ಕಳೆಯುತ್ತಿದ್ದರು. ದೊಡ್ಡ ಗಣಪತಿ ದೇಗುಲದ ಅನತಿ ದೂರದಲ್ಲಿ ಕುಮಾರಸ್ವಾಮಿ ದೇವಾಲಯ, ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ, ಗವಿ ಗಂಗಾಧರೇಶ್ವರ ದೇವಾಲಯ, ಇನ್ನೂ ಅನೇಕ ದೇಗುಲಗಳಿವೆ. ಇದೇ ಕ್ಷೇತ್ರಕ್ಕೆ ಹತ್ತಿರವಾದ ಗಾಂಧಿ ಬಜಾರ್ ಹೂವಿನ ಮಾರ್ಕೆಟ್ ಮತ್ತು ವಿಶೇಷವಾದ ತಿಂಡಿ ತಿನಿಸುಗಳಿಗೆ ಪ್ರಸಿದ್ಧವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪ್ರಸಿದ್ಧವಾದ ದೇವಸ್ಥಾನದ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರುತ್ತೇವೆ.